Lesson number five, time management. ನಂಗೆ ಟೈಮ್ ಇಲ್ಲ, ಅದಿಲ್ಲ, ಇದಿಲ್ಲ, ಸ್ಟೋರಿ ಹೇಳ್ಬೇಡ್ರಿ. ಎಲ್ಲರಿಗೂ ಟೈಮ್. ನರೇಂದ್ರ ಮೋದಿಯವ್ರಿಗೆ ಟೈಮ್ ಇರುತ್ತೆ, ನಿಮಗೆ ಟೈಮ್ ಇರಲ್ಲ. ಸಿದ್ದರಾಮಯ್ಯವ್ರಿಗೆ ಟೈಮ್ ಇರುತ್ತೆ, ನಿಮಗೆ ಟೈಮ್ ಇರಲ್ಲ. ನಾವು ನೂರ ಎಂಟು ಕೆಲಸ ಮಾಡ್ತೀವಿ, ನಮಗೆ ಟೈಮ್ ಇದೆ ನಿಮ್ಮ ಹತ್ರ ಬಂದು ಮಾತಾಡೋಕ್ಕೆ, ನಿಮಗೆ ಟೈಮ್ ಇರಲ್ಲ. Because ಇಲ್ಲಿ ನೋಡ್ರಿ, ಇಲ್ಲಿ simple, urgent, not urgent, not important, not urgent. ಈ ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು. ಏನಿದು ಅಂತ ಅಂದರೆ, ಈ ಕ್ರಾಸ್ ನೋಡ್ರಿ, ಇದು ಯಾವ ಕೆಲಸ ಫಸ್ಟ್ ಮಾಡಬೇಕು ಅಂತ ಅಂದರೆ this one first ಮಾಡಬೇಕು. ಇಂಪಾರ್ಟೆಂಟ್, ಅರ್ಜೆಂಟ್. ನಿಮ್ಮ ಲೈಫಿಗೆ ಯಾವುದು ಇಂಪಾರ್ಟೆಂಟ್, ನಿಮ್ಮ ಲೈಫ್ಗೆ ಯಾವುದು ಅರ್ಜೆಂಟ್, ಅದು ಬಿಟ್ಟು ಇನ್ನೇನೇನೇನೇನೇನೇನು ಮಾಡಬಾರ್ದು. ಈಗ ನಾನು ಅದ್ಯಾವುದೋ ಹನುಮ್ಯಾನ್ ಅಂತ ಪಿಕ್ಚರ್ ರಿಲೀಸ್ ಆಗಿದೆ, ನೋಡೋಕ್ಕಾಗಿಲ್ಲ. ಕುರ್ಚಿನ ಮಾಡ್ತಾ ಪಿಟ್ಟಿ, ಗುಂಟೂರು ಕಾರಂ ನೋಡೋಕ್ಕಾಗಿಲ್ಲ ನನಗೆ, ಕಾಟೇರ ನೋಡೋಕ್ಕಾಗಿಲ್ಲ, ಅದ್ಯಾವುದೋ ಅನಿಮಲ್ ಅಂತ ಒಂದು ಪಿಕ್ಚರ್ ರಿಲೀಸ್ ಆಯಿತು, ಅದು ನೋಡೋಕ್ಕಾಗಿಲ್ಲ. ಯಾಕೆ ಅಂದರೆ ಹೊರಗಡೆ ಓಡಾಟ ಅದು ಇದು ಇದೆ, ಬಟ್ ಬಿಡಲ್ಲ ಅದು. ಅದು ಇಂಪಾರ್ಟೆಂಟ್ ಅರ್ಜೆಂಟ್ ಅಲ್ಲ. ಯಾವಾಗೋ ಮಾರ್ಚ್ ಏಪ್ರಿಲ್ ಮತ್ತೆ ಫ್ರೀ ಆಗ್ತೀನಿ, ನೋಡ್ಕೋತೀನಿ. ಇಂಪಾರ್ಟೆಂಟ್ ಅರ್ಜೆಂಟ್ ಇದ್ದಾಗ ಅದು ಫಸ್ಟ್ ಆಗಬೇಕು, ಬೇರೆದು ಇಂಪಾರ್ಟೆಂಟ್ ಅಲ್ಲ. ನಂಬರ್ ಟೂ ನೋಡ್ರಿ, ಗ್ರೀನ್ ಬರ್ರಿ, ಇಂಪಾರ್ಟೆಂಟ್ ಬಟ್ not urgent. ತುಂಬ ಅರ್ಜೆಂಟ್ ಅಲ್ಲ ಅಂತಂದರೆ ಸ್ವಲ್ಪ ಮುಂದಾಕೋದು. ಇದನ್ನ ಹೆಂಗೆ ಹೇಳ್ತೀನಿ ನಿಮ್ಮ ಹುಡುಗರಿಗೆ ಅಂತಂದರೆ, ಈ ಹುಡುಗರಿಗೆ ಕೆಟ್ಟ ರೋಗ ಇದೆ. ಫ್ರೆಂಡ್ಸ್ ಬರ್ತಡೇ ಹೆಂಗೆ ಮಾಡ್ತಿದ್ದೀರಿ ನೀವು ಅಂದರೆ, ನಡು ರಾತ್ರಿ ಹನ್ನೆರಡು ಗಂಟೆಗೆ ಹೋಗಬೇಕು, ಹನ್ನೆರಡು ಗಂಟೆ ಕೇಕ್ ಕಟ್ ಮಾಡಬೇಕು, ಅದು ರೋಡಲ್ಲಿ ಬೈಕ್ ನಿಲ್ಲಿಸ್ಬೇಕು, ಎಲ್ಲವನಿಗೆ ಅಡ್ಡ ಹಾಕೊಂಡು ಕೇಕನ್ನು ಮೊಕ್ಕಕ್ಕೆಲ್ಲ ಮೆತ್ತಬೇಕು, ಅದು ನಿಮ್ಮ ಬರ್ತಡೇ. ಅದು ಇಂಪಾರ್ಟೆಂಟಾ? ಇರ್ಬೋದು, ಫ್ರೆಂಡ್ ಇಂಪಾರ್ಟೆಂಟೇ. ಅರ್ಜೆಂಟಾ? ಅಲ್ಲ. Important not urgent. Number two, ಫ್ರೆಂಡಿಗೆ ನಾಳೆ ಬೆಳಗ್ಗೆ ಎದ್ದು ಅವನ ಮನೆಗೆ ಹೋಗಿ ಒಂದು ಪೇಡ ತಿನ್ಸ್ಬರ್ರಿ, ತಪ್ಪಲ್ಲ. ರಾತ್ರಿ ನೀವು ಹನ್ನೆರಡು ಒಂದು ಗಂಟೆವರೆಗೂ ಬರ್ತಡೇ ಮಾಡಿ ಬೆಳಿಗ್ಗೆ Manjunath_Sir ಹೇಳಿದ್ದಾರೆ ಅಂತ ಐದು ಗಂಟೆಗೆ ಹೇಳಕ್ಕೆ ಹೋದರೆ ಹೇಳೋಕ್ಕಾಗಲ್ಲ. ಸೊ not urgent ಇರೋದನ್ನ ಮಾಡಬಾರ್ದು. Number three, not important but urgent. ಕೆಲವೊಂದು ಇಂಪಾರ್ಟೆಂಟ್ ಇರಲ್ಲ ಬಟ್ ಅರ್ಜೆಂಟ್ ಅಂತ ಅಂದರೆ, ಈ ಪಿ ಸಿ ಎಕ್ಸಾಮ್ ಭಾನುವಾರ ಇದೆ, ಎಷ್ಟು ಜನಕ್ಕಿದೆ ಕೈ ಎತ್ರಿ? ಇಷ್ಟು ಜನಕ್ಕೆ ಎಕ್ಸಾಮ್ ಬರೆಯೋರು ಇದ್ದಾರೆ ಇವರು. ಓಕೆ, ಇಲ್ಲಿ Manjunath_Sir ಸೆಷನ್ ಇದೆ, ಇವತ್ತು ಇಲ್ಲಿ ಬರಲಿಲ್ಲ ಅಂದರೆ ಸೆಷನ್ ಸಿಗಲ್ಲ. ಇದು ಅರ್ಜೆಂಟ್ ಇದೆ Manjunath_Sir ಸೆಷನ್ನು. ಎಕ್ಸಾಮ್ ಇನ್ನು ಎರಡು ದಿನ ಟೈಮ್ ಇದೆ, ಅವಾಗ ಮೂರನೇ ಪ್ರಿಯಾರಿಟಿಗೆ ತಗೋಬೇಕು. ಕೆಲವೊಂದು ಕೆಲಸ not important not urgent, ಅದು ನಾಲ್ಕು. ಅದು ಜೀವನದಲ್ಲಿ ಮಾಡೋದೇ ಬೇಕಾಗಿಲ್ಲ. ನೀವು ಕೆಲವರೆಲ್ಲ ಏನು ಅಂದ್ಕೊಂಡಿದ್ದೀರಿ, ಮಜಾ ಮಾಡಬೇಕು ಅಂತ ಅಂದರೆ ದಮ್ ಹೊಡಿಬೇಕು, ಮಜಾ ಮಾಡಬೇಕು ಅಂದರೆ ಎಣ್ಣೆ ಹೊಡಿಬೇಕು, ಮಜಾ ಮಾಡಬೇಕಂದ್ರೆ ಊಟಿಗೆ ಹೋಗ್ಬೇಕು. ಅದೇ ಇಲ್ಲ. ರಾಯಚೂರಲ್ಲಿ ಬಂದು ನಿಮ್ಮ ಜೊತೆ ಇಲ್ಲಿ ನಾನು ಸೆಷನ್ ಮಾಡ್ದಲ್ಲ, I take ಮಜಾ. ಅಲ್ಲಿಗೆ ಮಜಾ ಅನ್ನೋದು ಇಂಪಾರ್ಟೆಂಟ್ ಅರ್ಜೆಂಟ್ ಮೇಲೆ ಡಿಸೈಡ್ ಆಗತ್ತೆ. Not important not urgent ಅನ್ನೋದು ಮಾಡೋದೇ ಬೇಕಾಗಿಲ್ಲ, ಡ್ರಾಪ್ it. ನಿಮ್ಮ ಚಿಕ್ಕಮ್ಮನ ಮಗಳ ರಿಲೇಟಿವ್ ಯಾರ್ದೋ ಮದುವೆಗೆ ನೀವು ಹೋಗ್ಬೇಕಾ? ಬೇಕಾಗಿಲ್ಲ, not important not urgent. ನಿಮ್ಮ ಸ್ವಂತ ತಂಗಿ ಮದುವೆನಪ್ಪ, ಏನದು? ಇಂಪಾರ್ಟೆಂಟ್ ಅರ್ಜೆಂಟ್, ಇದು ಪ್ರಿಯಾರಿಟಿ. ನೀವು ಹಂಗಲ್ಲ, ಊರಾಗಿರೋ ಇನ್ವಿಟೇಷನ್ ಕಾರ್ಡ್ ಬಂದರೆ ಸಾಕು, ಒಂದು ಬಿರಿಯಾನಿ ಸಿಗುತ್ತೆ ಅಂತ ಮುಸ್ಲಿಂ ಹೆಣ್ಮಕ್ಳು ಹೋಗ್ತಾರೆ, ಒಂದು ಸ್ವೀಟು ಅದು ಇದು ಸಿಗುತ್ತೆ, ನೀವು ಹೋಗ್ತಿರ್ತೀರ. ಅಲ್ಲಿ ಚಾಯ್ಸ್ ಮಾಡ್ರಿ ಯಾವ್ದು ಇಂಪಾರ್ಟೆಂಟ್ ಯಾವ್ದು ಅರ್ಜೆಂಟ್. ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಇಷ್ಟೇ, ಯಾವ್ದು ಬಿಡಬೇಕು ಯಾವ್ದು ಇಟ್ಕೋಬೇಕು ಅನ್ನೋದ್ ಮೇಲೆ ಡಿಸೈಡ್ ಆಗೋದು.